ಬನ್ನಿ ಪಿ ಯು ಸಿಯ ಪ್ರಿಯ ವಿದ್ಯಾರ್ಥಿಗಳೇ, ನಿಮ್ಮ ಪಿ ಯು ಸಿ ಎಕ್ಸಾಮ್ ಬರೆದಂಥ ವಿದ್ಯಾರ್ಥಿಗಳು ಕೆಲವೊಂದಿಷ್ಟು ಕ್ವಶನ್ಸ್ನ ಕೇಳಿದ್ದಾರೆ ಸ್ನೇಹಿತರೆ. ಅಂದ್ರೆ ಎಕ್ಸಾಮಲ್ಲಿ ಆದಂಥ ಡೌಟ್ ಅಥವಾ ಕನ್ಫ್ಯೂಸಸ್ಗೆ ಇಲ್ಲೊಂದಿಷ್ಟು ಪ್ರಶ್ನೆ ಕೇಳಿದ್ದಾರೆ. ಪಿ ಯು ಸಿ ಅಂತಿಮ ಪರೀಕ್ಷೆಯಲ್ಲಿ ನಾನು ಒಂದಿಷ್ಟು ತಪ್ಪು ಮಾಡಿದೆ ಸರ್ ಅಂತ ಕೇಳಿದ್ದಾರೆ. ಆನ್ಸರ್ ಶೀಟ್ನಲ್ಲಿ ರೋಲ್ ನಂಬರ್ ಬರೆದು ಬರೆಯೋದನ್ನು ಮರ್ತಿದ್ದೀನಿ ಅಂತ ಕೇಳಿದ್ದಾರೆ. ಗ್ರೇಸ್ ಮಾರ್ಕ್ಸ್ ಸಿಗುತ್ತಾ ಮತ್ತು ಯಾವ ರೀತಿ ಸಿಗುತ್ತೆ ಅಂತ ಕೇಳಿದ್ದಾರೆ. ಇಂಟರ್ನಲ್ ಮಾರ್ಕ್ಸ್ ಎಲ್ರಿಗೂ ಸಿಗುತ್ತಾ ಅಂತ ಕೇಳಿದ್ದಾರೆ. ಕ್ವಶನ್ ರಿಲೇಟೆಡ್ ಆನ್ಸರ್ ಬರೆದ್ರೆ ಮಾರ್ಕ್ಸ್ ಕೊಡ್ತಾರಾ ಅಂತ ಕೇಳಿದ್ದಾರೆ. ಬನ್ನಿ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರು ಜಾಯ್ನ್ ಆಗಿದ್ದಾರೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡ್ತಾ ಹೋಗ್ತಿದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿ ಅಂತ ಹೇಳ್ತಿದ್ದೀನಿ ಸ್ನೇಹಿತರೆ. ಕೊನೆವರೆಗೂ ವಾಚ್ ಮಾಡಿ ಸ್ನೇಹಿತರೆ. ಮೊದಲನೇ ಪ್ರಶ್ನೆಗೆ ಉತ್ತರ ಏನಂದರೆ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಸ್ಟೂಡೆಂಟ್ಸ್ ತಪ್ಪು ಮಾಡಲ್ಲ ಅಂದ್ಕೊಂಡಿರ್ತೀನಿ. ಯಾಕಂದರೆ ನಿಮಗೆ ಟೆಂತಲ್ಲಿ ಯಾವ ರೀತಿ ರೋಲ್ ನಂಬರ್ ಬರೆಯೋದು, ಯಾವ ರೀತಿ ಆನ್ಸರ್ ಶೀಟ್ ಮೇಲೆ ಬರಿಬೇಕು, ಎಲ್ಲದನ್ನು ಮಾಡೋದನ್ನು ಕಲ್ತಿರ್ತೀರಿ. ಹಾಗಾಗಿ ಯಾರೂ ತಪ್ಪು ಮಾಡೋಲ್ಲ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ಹಾಲ್ ಟಿಕೆಟಲ್ಲಿ ರೋಲ್ ನಂಬರ್ ಬರೆದಿಲ್ಲ ಅನ್ನೋದಕ್ಕೆ ಉತ್ತರ ಏನಂದರೆ, ನೀವು ಆರು ಸಬ್ಜೆಕ್ಟ್ ಇರ್ತಾವೆ ಸ್ನೇಹಿತರೆ. ನಿಮಗೆ ಐದು ಸಬ್ಜೆಕ್ಟಲ್ಲಿ ರೋಲ್ ನಂಬರ್ ಹಾಕಿರ್ತಾರೆ, ಆದರೆ ಒಂದು ಸಬ್ಜೆಕ್ಟ್ ಮಿಸ್ ಆಗಿ ಹಾಕಿರೋದಿಲ್ಲ. ಅವರು ನಿಮ್ಮ ಹ್ಯಾಂಡ್ ರೈಟಿಂಗ್ ನೋಡ್ತಾರೆ. ಐದು ಸಬ್ಜೆಕ್ಟಲ್ಲೂ ಹ್ಯಾಂಡ್ ರೈಟಿಂಗು ಮತ್ತು ಇದೇ ಹ್ಯಾಂಡ್ ರೈಟಿಂಗು ಸೇಮ್ ಆಗಿದ್ದರೆ ಅದನ್ನು ನಿಮ್ಮ ನಂಬರ್ನಲ್ಲಿ ಆ್ಯಡ್ ಮಾಡ್ತಾರೆ, ನಿಮ್ಮದು ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ಯಾವುದೇ ರೀತಿ ಗಾಬರಿ ಪಡಬೇಡಿ. ಅದೇ ರೀತಿ ನಮಗೆ ಗ್ರೇಸ್ ಮಾರ್ಕ್ಸ್ ಸಿಗುತ್ತಾ ಅಂತ ಕೇಳಿದ್ರಲ್ಲ ಸ್ನೇಹಿತರೆ, ನಿಮಗೆ ಹಂಡ್ರೆಡ್ ಮಾರ್ಕ್ಸಿಂದ ಇದ್ದರೆ ತರ್ಟಿ ಫೈವ್ ಮಾರ್ಕ್ಸ್ ಪಾಸ್ ಆಗೋದಿರುತ್ತೆ. ನೀವು ಟ್ವೆಂಟಿ ನೈನ್ ತೊಗೊಂಡ್ರೆ ಮ್ಯಾಕ್ಸಿಮಮ್ ಪಾಸ್. ನಿಮಗೆ ಏಯ್ಟಿ ಮಾರ್ಕ್ಸಿಂದ ಇದ್ದರೆ ಟ್ವೆಂಟಿ ಫೋರ್ ಮಾರ್ಕ್ಸ್ ತೊಗೊಂಡು ಪಾಸ್ ಆಗಬೇಕು. ನೀವು ನಿಯರೆಸ್ಟ್ ನೈನ್ಟೀನ್ ಟ್ವೆಂಟಿ ತೊಗೊಂಡ್ರೆ ಏನೋ ಎರಡರಿಂದ ಮೂರು ಮಾರ್ಕ್ಸ್ ಹಾಕಿ ನಿಮ್ಮನ್ನ ಪಾಸ್ ಮಾಡ್ತಾರೆ. ಅದೇ ರೀತಿ ನಿಮಗೆ ಪಾಸಿಗೆ ನಿಯರ್ ಇದ್ದರೆ ಅವ್ರು ಮಾರ್ಕ್ಸ್ ಹಾಕಿ ಪಾಸ್ ಮಾಡ್ತಾರೆ. ಅದೇ ರೀತಿ ಇಂಟರ್ನಲ್ ಮಾರ್ಕ್ಸ್ ಸಿಗುತ್ತಾ ಇಲ್ಲ ಅಂತ ಕೇಳಿದ್ರಲ್ಲ ಸ್ನೇಹಿತರೆ, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೈನ್ಸ್ ಸ್ಟೂಡೆಂಟಿಗೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾ ಬಯಾಲಜಿ ಅಂತೇಳಿ ಅವ್ರಿಗೆ ಲ್ಯಾಬ್ಸ್ ಇರ್ತವೆ. ಅವ್ರಿಗೆ ತರ್ಟಿ ಮಾರ್ಕ್ಸ್ ಇಂಟರ್ನಲ್ ಕಡ್ಡಾಯವಾಗಿ ಕೊಟ್ಟೇ ಕೊಡ್ತಾರೆ. ಆದರೆ ಆರ್ಟ್ಸ್, ಕಾಮರ್ಸ್ ಅವ್ರಿಗೆ ಕೊಡ್ತಾರಾ ಇಲ್ಲ ಅಂತ ನೋಡಬೇಕು ಸ್ನೇಹಿತರೆ. ಕ್ವಶನ್ಗೆ ರಿಲೇಟೆಡ್ ಆಗಿ ಆನ್ಸರ್ ಬರೆದ್ರೆ ಮಾರ್ಕ್ಸ್ ಕೊಡ್ತಾರಾ ಅಂತ ಕೇಳಿದ್ರು ಸ್ನೇಹಿತರು. ಎಸ್, ಕೊಡ್ತಾರೆ. ನೀವು ಆ ಕ್ವಶನ್ಗೆ ಎಕ್ಸಾಕ್ಟ್ ಆಗಿರೋ ಒಂದು ಸೆಂಟೆನ್ಸು, ಒಂದು ವರ್ಡ್ ಯೂಸ್ ಮಾಡಿದ್ರು ಏನಾದರೂ ಹಾಫ್ ಮಾರ್ಕ್ಸ್, ಒನ್ ಮಾರ್ಕ್ಸ್ ಕೊಟ್ಟೇ ಕೊಡ್ತಾರೆ. ಏನೋ ಒಂದು ಪ್ರಾಬ್ಲಮ್ ಇತ್ತಪ್ಪ ಅಂದರೆ ಆ ಪ್ರಾಬ್ಲಮ್ಗೆ ಒಂದು ಫಾರ್ಮುಲಾ ಬರೆದ್ರು ಕೂಡ ಒನ್ ಮಾರ್ಕ್ಸ್ ಅಂಕರು ಕಡ್ಡಾಯವಾಗಿ ಕೊಟ್ಟೇ ಕೊಡ್ತಾರೆ. ಆದರೆ ಕ್ವಶನ್ಗೆ ಎಕ್ಸಾಕ್ಟಾಗಿ ಆನ್ಸರ್ ಬರೋ ಬರಿಬೇಕು. ಬ್ಲೂ ಪ್ರಿಂಟ್ ಇರುತ್ತೆ ಪಿ ಯು ಸಿಯಲ್ಲಿ. ಅದೇ ರೀತಿ ಟೆಂತಲ್ಲಿ ಹೇಗೆ ಬ್ಲೂ ಪ್ರಿಂಟ್ ಇರುತ್ತೆ, ಈಗ ಇಲ್ಲಿಯೂ ಕೂಡ ಬ್ಲೂ ಪ್ರಿಂಟ್ ಇರುತ್ತೆ. ಮತ್ತು ಪ್ರೀವಿಯಸ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿರ್ತೀರ, ಆಲ್ಮೋಸ್ಟ್ ಎಲ್ಲರೂ ಚೆನ್ನಾಗಿ ಬರೆದಿರ್ತೀರ, ಪಾಸ್ ಆಗ್ತೀರ. ಎಲ್ಲರೂ ಕಾನ್ಫಿಡೆಂಟ್ ಆಗಿರಿ. ಎಕ್ಸಾಮ್ನ ಚೆನ್ನಾಗಿ ಫೇಸ್ ಮಾಡಿದ್ದೀರಾ. ನನ್ನ ಕಡೆಯಿಂದ ನಿಮಗೆ ಆಲ್ the best. ಎಲ್ಲ ಎಕ್ಸಾಮ್ ಬರೆದಿದ್ದಕ್ಕೆ ತುಂಬ ಹೃದಯದ ಅಭಿನಂದನೆ ತಿಳಿಸ್ತಾ, ಇದೇ ರೀತಿ ಎಕ್ಸಾಮ್ನ ಫೇಸ್ ಮಾಡ್ತೀರಿ. ಕೊನೆವರೆಗೂ ವಾಚ್ ಮಾಡೋದಕ್ಕೆ thank you ಸ್ನೇಹಿತರೆ.